ಭಾವನೆಗಳೇ ಸಮಾಧಿಯಾಗಿರುವ ಕಾಲದಲ್ಲಿ ಭಾವಸಮಾಧಿ ಅಸಾಧ್ಯ. ಬೆಳಗಾವಿಯಲ್ಲಿ ಶಿಕ್ಷಕರ ಸಮಾವೇಶದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಇಂದು ನಡೆದ ಶಿಕ್ಷಣ ವ್ಯಕ್ತಿತ್ವ ನಿರ್ಮಾಣ ಕುರಿತಾದ ಸಮಾವೇಶದಲ್ಲಿ ಮಾತನಾಡಿದರು. ಅವರು ಶಿಕ್ಷಣ ಮತ್ತು ಶಿಕ್ಷಕರ ಜವಾಬ್ದಾರಿಯ ಬಗ್ಗೆ ಕಟುವಾದ ವಾಸ್ತವಗಳನ್ನು ತೆರೆದಿಟ್ಟರು. ಇಂದಿನ ಮೊಬೈಲ್ ಯುಗದಲ್ಲಿ ಸಾಮಾಜಿಕ ಪ್ರಜ್ಞೆ ಕುಸಿಯುತ್ತಿರುವ ಬಗ್ಗೆ ಅವರು ಆತಂಕ ವ್ಯಕ್ತಪಡಿಸಿದರು. ಬೆಳಗಾವಿಯ ರಾಮಕೃಷ್ಣ ಮಿಷನ್ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಶಿಕ್ಷಕನ ವ್ಯಕ್ತಿತ್ವ ನಿರ್ಮಾಣ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದ ಯುವ ನಾಯಕ ಚಕ್ರವರ್ತಿ ಸೂಲಿಬೆಲೆ ಇಂದಿನ ಶಿಕ್ಷಣ ವ್ಯವಸ್ಥೆ ಮತ್ತು ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಗಂಭೀರವಾಗಿ ಮಾತನಾಡಿದರು. swami vivekananda, ಭಗತ್ ಸಿಂಗ್ ಅವರಂತಹ ಮಹಾಪುರುಷರು ತಮ್ಮ ಮೂವತ್ತರ ಹರೆಯದಲ್ಲೇ ಜಗತ್ತು ಬೆರಗಾಗುವ ಸಾಧನೆ ಮಾಡಿದರು. ಆದರೆ ಇಂದು ಭಾವನೆಗಳೇ ಸತ್ತು ಹೋಗುತ್ತಿವೆ. ಭಾವನೆಗಳೇ ಸಮಾಧಿಯಾದ ಮೇಲೆ ಭಾವಸಮಾಧಿ ಹೊಂದಲು ಹೇಗೆ ಸಾಧ್ಯ ಎಂದು ಅವರು ಪ್ರಶ್ನಿಸಿದರು. ವಿದ್ಯಾರ್ಥಿಗಳಲ್ಲಿ ಹೆಚ್ಚುತ್ತಿರುವ ಮೊಬೈಲ್ ಗೀಳು ಸಮಾಜದ ದಿಕ್ಕನ್ನು ತಪ್ಪಿಸುತ್ತಿದೆ ಎಂದು ಆತಂಕ ವ್ಯಕ್ತಪಡಿಸಿದ ಅವರು, ಇಂದಿನ ಪೀಳಿಗೆಯಲ್ಲಿ ಸಾಮಾಜಿಕ ಜಾಗೃತಿ ಮತ್ತು ಬದುಕಿನ ಗುರಿ ಕಾಣೆಯಾಗುತ್ತಿದೆ ಎಂದು ವಿಷಾದಿಸಿದರು. ಸ್ವಾಮಿ ವಿವೇಕಾನಂದರು ಬಡವರು ಮತ್ತು ದೀನದಲಿತರಿಗಾಗಿ ಮಿಡಿಯಲು ನೀಡಿದ್ದ ಕರೆಯನ್ನ ಸ್ಮರಿಸಿದ ಸೂಲಿಬೆಲೆ, ಇಂದಿನ ಸಮಾಜದಲ್ಲಿ ಅಂತಹ ಮರುಗು ಮರೆಯಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ರಾಮಕೃಷ್ಣ ಮಠದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ನಿತ್ಯಸ್ಥಾನಂದಜಿ ಮಹಾರಾಜ್ ಅವರು ಆರು ಮೂಲಭೂತ ಮೌಲ್ಯಗಳು ಹಾಗೂ ಕಾನ್ಪುರ ರಾಮಕೃಷ್ಣ ಮಿಷನ್ ಆಶ್ರಮದ ಕಾರ್ಯದರ್ಶಿ ಪೂಜ್ಯ ಸ್ವಾಮಿ ಆತ್ಮಶ್ರದ್ಧಾನಂದಜಿ ಮಹಾರಾಜ್ ಅವರು ಶಿಕ್ಷಣದ ಉದ್ದೇಶದ ಕುರಿತು ಪ್ರೇರಣಾದಾಯಕ ಉಪನ್ಯಾಸ ನೀಡಿದರು. ಶಿಕ್ಷಕನ ವ್ಯಕ್ತಿತ್ವ ನಿರ್ಮಾಣಕ್ಕೆ ಬೆಳಗಾವಿಯಲ್ಲಿ ಸಮಾವೇಶ. ಮೊಬೈಲ್ ಗೀಳಿಗೆ ಸಮಾಜದ ದಿಕ್ಕು ತಪ್ಪುತ್ತಿದೆ ಸೂಲಿಬೆಲೆ. ದೀನ ದಲಿತರಿಗಾಗಿ ಮಿಡಿಯುವ ಮರುಗು ಎಲ್ಲಿ ಪ್ರಶ್ನೆ. ಸ್ವಾಮಿ ನಿತ್ಯಸ್ಥಾನಂದಜಿ ಅವರಿಂದ ಮೌಲ್ಯಾಧಾರಿತ ಬೋಧನೆ.
ನಾನು ನಲವತ್ತೈದರಲ್ಲಿ ನಿಂತ್ಕೊಂಡು ವಿವೇಕಾನಂದರ ಚಿತ್ರ ನೋಡುವಾಗ, ಅಪ್ಪ ಪುಣ್ಯಾತ್ಮ, ಮೂವತ್ತನೇ ವಯಸ್ಸಿಗೆ ಅಮೇರಿಕಾದ ಏಳು ಸಾವಿರ ಜನರ ಮುಂದೆ ಮಾತನಾಡಿ ಭಾರತ ಅಂದರೆ ನಯಾ ಪೈಸೆ ಗೌರವ ಇಲ್ಲದ ಆ ಜನರನ್ನ ನಿನ್ನ ಕಾಲ ಬುಡಕ್ಕೆ ಕೆಡವುಕೊಂಡು ಹಿಂದೂ ಧರ್ಮದ ಮೇಲೆ ಗೌರವ ಮೂಡುವಂತೆ ಮಾಡಿ ಬಂದ್ಬಿಟ್ಟಿಯಲ್ಲಪ್ಪ, ಏನು ಸಾಧನೆ ಅಪ್ಪ ನಿನ್ನದ್ದು ಅಂತ ಯೋಚನೆ ಮಾಡಬೇಕು ಅಂತ ಅನ್ಸುತ್ತೆ ನನಗೆ. ನಂಗೆ ಗಾಬರಿ ಅನ್ಸುತ್ತೆ. ನಾನು ಯಾರ್ದಾದ್ರೂ ಮಹಾನ್ ಮಹಾನ್ ಪುರುಷರ ಬಗ್ಗೆ ಓದಿದಾಗ ಅವ್ರ ಏಜನ್ನು ಒಂದ್ಸಲ ಕಂಪೇರ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಇಷ್ಟು ಏಜ್ ನನಗೆ ದಾಟ್ಬಿಡ್ತು ಅಂತ. ಭಗತ್ ಸಿಂಗ್ ಇಪ್ಪತ್ನಾಲ್ಕರಲ್ಲಿ ತೀರಿಕೊಂಡ, ದೇಶಕ್ಕೋಸ್ಕರ ಪ್ರಾಣಾರ್ಪಣೆ. ಶಂಕರಾಚಾರ್ಯರು ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ ಇಡೀ ಅದ್ವೈತ ಮತವನ್ನು ಪುನರ್ಸ್ಥಾಪನೆ ಮಾಡಿ ಹೋದ್ರು, ಅದ್ಭುತವಾಗಿರುವಂಥ ಕೆಲಸ ಮಾಡಿದ್ರು. ಮೂವತ್ತೆರಡನೇ ವರ್ಷಕ್ಕೆ ತೀರ್ಕೊಂಡ್ರು. ರಾಮತೀರ್ಥರು, ಯಾರು ರಾಮತೀರ್ಥರು? ನನ್ನ ಶಿರ ಕಾಶ್ಮೀರ, ನನ್ನ ಸೊಂಟ ವಿಂಧ್ಯ, ನನ್ನ ಕಾಲ್ಗಳು ಕನ್ಯಾಕುಮಾರಿ, ನಾನೇ ಭಾರತ, ಭಾರತವೇ ನಾನು, ನಾನು ನಡೆದರೆ ಭಾರತ ನಡೆಯುತ್ತೆ, ನಾನು ಮಾತಾಡಿದ್ರೆ ಭಾರತ ಮಾತನಾಡುತ್ತೆ ಅಂತ ಹೇಳಿದ ರಾಮತೀರ್ಥರು ತೀರ್ಕೊಂಡಾಗ ಮೂವತ್ತೆರಡು ವರ್ಷ. ವಾಹ್, ನನಗೆ ಅಚ್ಚರಿ ಅನ್ಸುತ್ತೆ. ನಮ್ಮ ಇವತ್ತಿನ ಪೀಳಿಗೆಯವ್ರಿಗೆ ಅಚ್ಚರಿಯೇ ಇಲ್ಲ.
ಭಾವನೆಗಳು ಸತ್ತೋಗಿವೆ ನಮ್ಮದು. ಭಾವನೆಗಳಿವೆಯಾ? ಯಾವ ಭಾವನೆನೂ ಇಲ್ಲ ರೀ. ಈ ಭಾವನೆಗಳು ಸತ್ತೋಗೋದಕ್ಕೆ ನೀವು ಮಾತ್ರ ಕಾರಣ ಅಲ್ಲ, ನನ್ನ ತಂದೆಯವರ ಪೀಳಿಗೆಯವರು ಮಾಡಿಕೊಂಡ ತಪ್ಪು ಕಾರಣ. ಟಿ ವಿ ಮನೆಯಲ್ಲಿರ್ತಿತ್ತು, I have seen. ಒಂದು ಮನೆಗೆ ಹೋಗಿದ್ದೆ, ಮುಂಬೈನಲ್ಲಿ ಅಟ್ಯಾಕ್ ಆಗಿತ್ತು. ನಿಮಗೆಲ್ಲ ನೆನಪಿರಬೇಕು, ನಿಮ್ಗೆ ಹೆಂಗೆ ನೆನಪಿರುತ್ತೆ, ನೀವು ಅದನ್ನು ಕೇಳಲೇ ಇಲ್ಲ, ಅಂದರೆ ನೀವು ಓದಬೇಕಷ್ಟೇ. ಮುಂಬೈನಲ್ಲಿ ಅಟ್ಯಾಕ್ ಆಯಿತು. ಅಟ್ಯಾಕ್ ಆದಾಗ ಈ ಈ ಟೆರರಿಸ್ಟ್ಗಳು ಬಂದು ಒಂದು ಹೋಟೆಲ್ ಮೇಲೆ, ತಾಜನ ಮೇಲೆ, ಇಂಡಿಯಾ ಗೇಟಿನ ಮೇಲೆ ಅಟ್ಯಾಕ್ ಮಾಡಿದರು. ಅಟ್ಯಾಕ್ ಮಾಡಿದಾಗ ಜನ ಸಾಯ್ತಿದ್ದಾರೆ, ಟಿ ವಿಯಲ್ಲಿ ರನ್ ಆಗ್ತಿದೆ. ಮಗನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರುವ ತಂದೆ ತಾಯಿಗಳು ನಾಲ್ಕಾರು ಜನರನ್ನು ಕರೆದು ಕೇಕ್ ತಿನ್ನಿಸ್ತಿದ್ದಾರೆ. ಹೆಂಗ್ರಿ ಸಾಧ್ಯ? ನಮ್ಮದೇ ಜನ ಸಾಯ್ತಾ ಇದ್ದಾರಲ್ಲಿ, ಸಾಯ್ತಾ ಇರೋದು ಟಿ ವಿಯಲ್ಲಿ ರನ್ ಆಗ್ತಿರುವಾಗ ಇವ್ರು ಕೇಕ್ ತಿನ್ಸೋದು ಹೆಂಗೆ ಸಾಧ್ಯ? ಆದರೆ ಅಂಥ ಮಕ್ಕಳು ಯಾರು ಅಂಥ ಸಂದರ್ಭದಲ್ಲೂ ಕೇಕ್ ಕಟ್ ಮಾಡಿದ್ರೋ ಇವತ್ತು ಕಾಲೇಜಿಗೆ ಬಂದು ಕೂತಿದ್ದಾರೆ. ಯಾವ ಭಾವನೆ ಇರ್ಲಿಕ್ಕೆ ಸಾಧ್ಯ? ನಾನು ಮತ್ತು ನಮ್ಮ ಮಿತ್ರ ಒಂದ್ಸಲ ಒಂದು ಪಕ್ಷಿಧಾಮಕ್ಕೆ ಹೋಗಿದ್ವಿ. ಒಂದು ಇಪ್ಪತ್ತೈದು ಮೂವತ್ತು ಪಕ್ಷಿಗಳು ಒಂದೇ ಸಲ ಹೀಗೆ ಹಾರೋದು. ಹಾರೋದ ತಕ್ಷಣ ನಾನು ಸಹಜವಾಗಿ ಹೇಳಿದೆ, ರಾಮಕೃಷ್ಣರಿಗೆ ಒಂದ್ಸಲ ಚಿಕ್ಕ ವಯಸ್ಸಿನಲ್ಲಿ ಇದನ್ನು ನೋಡಿದ್ದಕ್ಕೆ ಭಾವ ಸಮಾಧಿ ಬಂದಿತ್ತಂತೆ ಕಣ, ನಮ್ಗೆ ಐದುನೂರು ಪಕ್ಷಿ ಜೊತೆಯಲ್ಲಿ ಹೋದ್ರು ಏನೂ ಆಗಲ್ಲ ಅಂತಂದೆ. ಅವ್ನು ಭಾಳ ಚೆನ್ನಾಗಿ ಹೇಳ್ದ, ಭಾವನೆಗಳೇ ಸಮಾಧಿಯಾಗಿರೋರಿಗೆ ಭಾವ ಸಮಾಧಿ ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಅಂತ. ಏನು ಬ್ಯೂಟಿಫುಲ್ ಮಾತು ಗೊತ್ತಾ? ನಾವು ರಾಮಕೃಷ್ಣರ ಪದತಲದ ಧೂಳಿಯೂ ಆಗೋದಿಲ್ಲ, ಯಾಕೆಂದ್ರೆ ಸತ್ತೋಗಿವೆ ಭಾವನೆಗಳು. ಹೆಂಗೆ ಜಾಗೃತಗೊಳಿಸೋದು ಅದನ್ನ, ಹೇಗೆ ಫೀಲ್ ಮಾಡಿಕೊಳ್ಳುವಂತೆ ಮಾಡ್ಕೊಳ್ಳೋದು? ಸ್ವಾಮಿ ವಿವೇಕಾನಂದರದೊಂದು ಮಾತು ನಾನು ಕಾಲೇಜ್ನಲ್ಲಿರುವಾಗ ನನ್ನ ನನ್ನ ಒಂದು ಗೋಡೆಯ ಮೇಲೆ ಅಲಂಕರಿಸಿತ್ತು. ಬ್ಯೂಟಿಫುಲ್ ಪೋಸ್ಟರ್ ಅದು, ಬೆಂಗಳೂರು ರಾಮಕೃಷ್ಣಾಶ್ರಮದವ್ರದ್ದು ಬ್ಲೂ ಕಲರ್ ಪೋಸ್ಟರ್, ನಂಗೆ ಇವತ್ತಿಗೂ ನೆನಪಲ್ಲಿದೆ. Feel my children, feel, feel for the poor, feel for the downtroddens, feel for the ignorants, feel till your heart stops and brain reels, and then pour the soul out at the feet of Lord, and then will come indomitable energy. ಸ್ವಾಮೀಜಿಯ ಮಾತು ಏನ್ ಗೊತ್ತಾ? ನನ್ನ ಮಕ್ಕಳೇ, ಬಡವರಿಗೋಸ್ಕರ ಮರುಗಿ, ಅಜ್ಞಾನಿಗಳಿಗೋಸ್ಕರ ಮರುಗಿ, ದಲಿತರಿಗೋಸ್ಕರ ಮರುಗಿ. ಮರುಗೋದು ಹೆಂಗಿರಬೇಕು? ಹಾರ್ಟ್ ನಿಂತೋಗ್ಬಿಡ್ಬೇಕು, ತಲೆ ಗಿರ್ರಂತ ಸುತ್ತಬೇಕು, ಇನ್ನೇನೂ ಮಾಡ್ಲಿಕ್ಕೆ ಆಗೋದಿಲ್ಲಪ್ಪ ನನ್ನ ಹತ್ರ ಅಂತಂದಾಗ, ಹೇ ಭಗವಂತ, ಇದನ್ನ ನೋಡಿ ನಂಗೆ ತಡ್ಕೊಳಕ್ಕಾಗ್ತಿಲ್ಲ ಕಣಪ್ಪ, ತಗೋ ನನ್ನ ಹೃದಯವನ್ನು ನಿನ್ನ ಪದತಲದಲ್ಲಿ ಇಡ್ತೀನಿ ಅಂತ. ಇಡೀ ಎಂಥ ಅದ್ಭುತವಾದ ಶಕ್ತಿ ನಿಮ್ಮೊಳಗೆ ಹರಿಯುತ್ತೆ ಅಂತಂದ್ರೆ, ಇಡೀ ಜಗತ್ತು ನಿಮ್ಮ ಕಾಲು ಬುಡಕ್ಕೆ ಬರುವಂತ ಅದ್ಭುತವಾದ ಶಕ್ತಿ ನಿಮ್ಮ ಹತ್ರ ಇರುತ್ತೆ ಅಂತ ವಿವೇಕಾನಂದರು ಹೇಳಿದ್ರು. ಬಟ್ ಎಲ್ಲಿದೆ ಆ ಮರುಗುವಿಕೆ? Do you think we have that?
ಗೋಲ್ಸೇ ಇಲ್ಲ. ಇವತ್ತಿನ ಮಕ್ಕಳ ಮುಖಗಳನ್ನು ನೋಡಿ ಏನಾಗಬೇಕು? ನಮ್ಮ ಕಾಲದಲ್ಲಿತ್ತು ಗೋಲ್, ಕೆಟ್ಟದ್ದೋ ಒಳ್ಳೇದೋ ಗೊತ್ತಿಲ್ಲ ಕಣ್ರ. ಏನಾಗಬೇಕು ನೀವು ಅಂತ ಕೇಳಿದರೆ ನಾನು ಹೇಳ್ತಿದ್ದೆ, ಎಲ್ಲಾದರೂ ಒಂದು ಕೆಲಸ ಮಾಡಬೇಕು ಸರ್. ನಮ್ಮಪ್ಪ ಒದ್ದಾಡಿದ್ರು, ಟೀಚರ್ ಆಗಿ ಬಂದಿದ್ರು. ಟೀಚರ್ ಆಗಿ ತುಂಬ ಕಷ್ಟಪಟ್ಟು ನನಗೆ ಚಿಕ್ಕಂದಿನಿಂದ ಹೇಳ್ಕೊಟ್ಟಿದ್ದು ಒಂದೇ ಮಾತು, ಒಂದು ಜಾಬ್ ಮಾಡು, ಜಾಬ್ ಮಾಡು, ಜಾಬ್ ಮಾಡು. ನಾನು ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಬೇಕಾದಾಗ ಮೊದಲನೇ ವರ್ಷ ನಾನು ಡಿಸೈಡ್ ಮಾಡಿದ್ದೆ, ಮುಗಿಯುವಷ್ಟು ವೇಳೆಗೆ ಎಲ್ಲಾದರೂ ಒಂದು ಪ್ಲೇಸ್ ಆದರೆ ಸಾಕಪ್ಪ, ಹೆಂಗಾದ್ರೂ ಮಾಡಿ ಅಷ್ಟು ಮಾಡ್ಕೊ, ಅದೇ ನನ್ನ ಗೋಲ್. ಇನ್ನು ಕೆಲವರಿಗಿರುತ್ತೆ, ಒಂದು ಒಳ್ಳೆ ಮನೆ ಮಾಡಬೇಕು, ಒಂದು ಕಾರ್ ಇಟ್ಕೋಬೇಕು, ಮದುವೆ ಆದಮೇಲೆ ಎರಡು ಮಕ್ಕಳು, ಆ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಗೋಲ್. ಅಫ್ಕೋರ್ಸ್ ಕೆಟ್ಟದ್ದೋ ಒಳ್ಳೇದೋ ಬೇರೆ ಪ್ರಶ್ನೆ, it was a goal. ಇವತ್ತು ಕೇಳಿ ನಮ್ಮ ಹುಡುಗರನ್ನ ಏನು ಗೋಲ್ ಇದೆ? ಏನೂ ಇಲ್ಲ ರೀ. They are truly blank. ದೊಡ್ಡ ಪ್ರಾಬ್ಲಮ್. ಈ ಥರ ಬ್ಲ್ಯಾಂಕ್ ಆಗಿರುವ ಮಕ್ಕಳನ್ನ ಏನೂ ಮಾಡ್ಲಿಕ್ಕಾಗದೇ ಇರುವಂಥ ಕೆಟ್ಟ ಸ್ಥಿತಿಗೆ ತಲುಪ್ತೀವಿ. ಟೀಚರ್ ಆಗಿರುವಂಥ ಆಗಲಿರುವಂಥ ನೀವುಗಳು ಯೋಚನೆ ಮಾಡಬೇಕಾಗಿರುವಂಥ ಸಂಗತಿ. ನಾಲ್ಕನೇದು, ಇವತ್ತಿನ ಮಕ್ಕಳಿಗೆ ಸೋಷಿಯಲ್ ಅವೇರ್ನೆಸ್ ಇಲ್ಲವೇ ಇಲ್ಲ. ಹೊರಗಡೆ ನೀವು ಜಗತ್ತಿಗೆ ಹೋದರೆ ಹೇಗೆ ಬದುಕಬೇಕು ಅಂತ ಗೊತ್ತಿಲ್ಲ. ನಾಲ್ಕು ಜನರ ಜೊತೆಗೆ ಒಡನಾಟ ಮಾಡಿಕೊಂಡು ಅವರ ಜೊತೆ ಒಪ್ಪಿಗೆ ಆಗುವಂತೆ ಬದುಕೋದು ಗೊತ್ತಿಲ್ಲ. ಕಮ್ಯುನಿಟಿ ಲಿವಿಂಗ್ನ ಅಂದಾಜೇ ಇಲ್ಲ. ನಾನು ಪ್ರತ್ಯೇಕವಾಗಿರಬಲ್ಲೆ, ನನ್ನ ಪಾಡಿಗೆ ನಾನು ಇರಬಲ್ಲೆ ಅಂತ. ನನ್ನ ಪಾಡಿಗೆ ನಾನು ಇರಬಲ್ಲೆ ಅಂತಂದ್ರೆ ಒಬ್ಬನೇ ಅಲ್ಲ, ಕೈಯಲ್ಲೊಂದು ಮೊಬೈಲ್ ಬೇಕಷ್ಟೇ, ಯಾರು ಬೇಡ. ಇನ್ನು ಈ ಬೇರೆಯವ್ರನ್ನ ನಾವು ನೋಡ್ತೀವಿ, ನಾವೆಲ್ಲ ಯುವ ಬ್ರಿಗೇಡ್ನಿಂದ ಕೆಲಸ ಮಾಡ್ತೀವಿ, ಎಲ್ಲೋ ಒಂದ್ ಕಡೆ ಕಲ್ಯಾಣಿ ಕ್ಲೀನ್ ಮಾಡ್ತೀವಿ, ಕೆರೆ ಕ್ಲೀನ್ ಮಾಡ್ತೀವಿ, ನದಿ ಕ್ಲೀನ್ ಮಾಡ್ತೀವಿ. ನದಿಯೆಲ್ಲ ಕ್ಲೀನ್ ಮಾಡುವಾಗ ಮೊಬೈಲ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಆಗಿರಲ್ಲ, ಒಂದ್ ಕಡೆ ಇಟ್ಬಿಟ್ಟು ಹೋಗಿರ್ತೀವಿ. ಎಲ್ಲ ಕೆಲಸ ಮುಗಿಯುತ್ತೆ. ಅಲ್ಲಿ ಅಲ್ಲಿ ಬೆವರು ಸುರಿಸಿ ಇನ್ನೇನು ಇನ್ನು ಸತ್ತೇ ಹೋಗ್ಬಿಡ್ತೀವಿ ಅನ್ನೋ ಕೆಲಸ ಮಾಡಿ ಬಂದಿರ್ತೀವಿ. ಬಂದು ಊಟಕ್ಕೆ ಅಂತ ಜೊತೆಯಲ್ಲಿ ಕೂತಾಗ ಒಬ್ರಿಗೊಬ್ರಿಗೆ ಮಾತಾಡಲ್ಲ. ಇಷ್ಟೊತ್ತು ಮೊಬೈಲ್ ಬಿಟ್ಟು ಹೋಗಿದ್ವಲ್ಲ, ಎಲ್ಲರೂ ತಲೆ ತಗ್ಗಿಸಿ ಕೂತ್ಬಿಟ್ಟಿರ್ತೀವಿ, ಏನೇನು ಬಂದಿದೆ ಮೆಸೇಜ್ ನೋಡಬೇಕು ಅಂತ. ಈ ಥರ ಇಷ್ಟು ದೂರ ಆಗಿರೋದು ಯಾಕಿದು ಅಂತ ಯೋಚನೆ ಮಾಡಿದ್ದೀರಾ ಯಾವಾಗಲಾದರೂ? ನಾನೇ ಡಿಸ್ಕಸ್ ಮಾಡ್ತಿರುವ
Krishna Kamble, K M M news, Belagavi.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।